ಮನೆಯಲ್ಲಿ ಏಳಿಗೆ ಆಗಬೇಕು ಅಂದರೆ ಮನೆಯಲ್ಲಿ ಬಡತನ ನಿವಾರಣೆ ಆಗಬೇಕು. ಯಾರಿಗಾದರೂ ದುಡ್ಡು ಕೊಟ್ಟರೆ ಆ ಕೊಟ್ಟ ಹಣ ಮರಳಿ ನಿಮ್ಮ ಬಳಿಗೆ ಬರಬೇಕು ಮತ್ತು ನಿಮ್ಮ ಜೀವನದಲ್ಲಿ ಎಂದಿಗೂ ಕೂಡ ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ನಿವಾರಣೆ ಆಗಬೇಕು ಅನ್ನುವುದಾದರೆ ಒಂದು ಲೋಟ ನೀರಿಗೆ ಉಪ್ಪನ್ನು ಹಾಕಿ ಮನೆಯ ಈ ಜಾಗದಲ್ಲಿ ಇಟ್ಟು ನೋಡಿ. ಯಾವುದೇ ಒಂದು ಸಮಸ್ಯೆ ಇದ್ದರೂ ಪರಿಹಾರ ಆಗಿಯೇ ಆಗುತ್ತದೆ. ಇದೊಂದು ಉಚಿತವಾದಂತಹ ಪರಿಹಾರ ಮಾರ್ಗ. ಪ್ರತಿಯೊಬ್ಬರು ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಅದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಸ್ತ್ರೀ ಪುರುಷರ ಆಕರ್ಷಣೆ ಆಗಬೇಕು ಅನ್ನುವುದಾದರೆ ಸ್ತ್ರೀ ಪುರುಷ ವಶೀಕರಣ ಯಂತ್ರವನ್ನು ನೇರ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ. ಅದನ್ನು ಕೇಳಿ ಪಡೆದುಕೊಳ್ಳಿ. ಇನ್ನು ಬರಬೇಕಾದ ಹಣ ಬರ್ತಾ ಇಲ್ಲ ಅಂದರೆ, ದುಡ್ಡು ಸುಮ್ಮನೆ ವಿನಾಕಾರಣ ನೀರು ನೀರು ಥರ ಖರ್ಚಾಗ್ತಾ ಇದ್ದರೆ, ಸಾಲದವರು ಮನೆ ಹತ್ರ ಬಂದು ತುಂಬ ವಿಪರೀತ ಗಲಾಟೆ ಮಾಡ್ತಾಯಿದ್ರೆ, ಹಣದ ಸಮಸ್ಯೆಗಳು ವಿಪರೀತವಾಗಿ ತಾಂಡವ ಆಡ್ತಾಯಿದ್ರೆ, ನೀವು ಮಾಡಬೇಕಾಗಿರುವುದು ಇಷ್ಟೇ. ಒಂದು ಲೋಟ ನೀರಿಗೆ ಕಲ್ಲುಪ್ಪನ್ನು ಹಾಕಬೇಕು. ಅದನ್ನು ಹೇಗೆ ಮಾಡಬೇಕು ಅಂದರೆ, ಕಲ್ಲುಪ್ಪು ಅನ್ನುವುದು ಸಾಕ್ಷಾತ್ ಮಹಾಲಕ್ಷ್ಮಿಯ ಒಂದು ದೊಡ್ಡ ದೈವ ಸ್ವರೂಪವಾಗಿರುತ್ತದೆ. ಯಾವುದೇ ಒಂದು ನಕಾರಾತ್ಮಕ ದೃಷ್ಟಿ ತೆಗೆಯಲು ಕೂಡ ಉಪ್ಪು ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ಒಂದು ಲೋಟ ನೀರಿಗೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪನ್ನು ಹಾಕಿದ ನಂತರ ಮನೆಯಲ್ಲಿ ನೀವು ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಓಡಾಡಿಕೊಂಡು ಬರಬೇಕು. ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಶಕ್ತಿಗಳೆಲ್ಲ ಆ ಕಲ್ಲುಪ್ಪಿನ ನೀರು ಸೆಳೆದುಕೊಂಡು ಬಿಡುತ್ತದೆ. ಆ ಸೆಳೆದುಕೊಂಡ ಕಲ್ಲುಪ್ಪಿನ ನೀರನ್ನು ಯಾರೂ ಓಡಾಡದೇ ಇರುವಂತಹ ಮನೆಯ ಒಂದು ಜಾಗದಲ್ಲಿ, ತುಂಬ ಮುಖ್ಯವಾಗಿ ಅಡುಗೆ ಮನೆ ಶೆಲ್ಫ್ ಕೆಳಗಡೆ ಇದನ್ನು ಇಡಬೇಕು, ಅಥವಾ ಯಾರು ಓಡಾಡದೇ ಇರುವ ಜಾಗದಲ್ಲಿ ಇದನ್ನು ಇಡಬೇಕು. ಈ ರೀತಿ ಒಂದು ರಾತ್ರಿ ಅದನ್ನು ಅಲ್ಲಿಯೇ ಇಟ್ಟು ಮರುದಿನ ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಹೋಗಿ ಮನೆ ಹತ್ತಿರ ಇರುವಂತಹ ಪಾರ್ಥೇನಿಯಂ ಗಿಡ ಅಂತ ಇರುತ್ತೆ, ಆ ಪಾರ್ಥೇನಿಯಂ ಗಿಡದ ಕೆಳಗೆ ಅದನ್ನು ಸುರಿದು ಬರಬೇಕು. ಮನೆಗೆ ಬಂದ ನಂತರ ನೀವು ತಣ್ಣೀರಿನ ಸ್ನಾನ ಮಾಡಿ ಮಹಾಲಕ್ಷ್ಮಿ ಫೋಟೋದ ಮುಂದೆ ಒಂದು ಲೋಟ ಹಾಲಿಗೆ ಅರಿಶಿಣವನ್ನು ಹಾಕಿ ನೈವೇದ್ಯಕ್ಕೆ ಇಟ್ಟು ಮನೆಯಲ್ಲಿರುವಂತಹ ದರಿದ್ರ ದೋಷಗಳೆಲ್ಲವೂ ನಿವಾರಣೆ ಆಗಬೇಕು, ಎಲ್ಲವೂ ಸಂಪೂರ್ಣವಾಗಿ ಸರಿ ಹೋಗಬೇಕು. ಇರ್ತಕ್ಕಂತಹ ಸಾಲದ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಎಲ್ಲವೂ ಪರಿಹಾರ ಆಗಿ ಉತ್ತಮ ಜೀವನ ನಮ್ಮದಾಗಬೇಕು ಎಂದು ಬೇಡಿಕೊಂಡು ಮೂರು ರೂಪಾಯಿ, ಒಂದೊಂದು ರೂಪಾಯಿ ಹಾಗೆ ಮೂರು ನಾಣ್ಯಗಳನ್ನು ಅರಿಶಿಣದ ಬಟ್ಟೆಯಲ್ಲಿಟ್ಟು ದೇವಿಯ ಮುಂದೆ ಮುಡಿಪನ್ನು ಕಟ್ಟಬೇಕು.
ಅದನ್ನು ಶುಕ್ರವಾರ ಮಾಡಿ ಮುಂದಿನ ಶುಕ್ರವಾರದವರೆಗೂ ಆ ಮುಡಿಪು ಹಾಗೆಯೇ ಇರಬೇಕು. ಆ ಮೂರು ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಹೋಗಿ ಮೂರು ಜನ ಭಿಕ್ಷುಕರಿಗೆ ದಾನವಾಗಿ ನೀಡಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಧನಾಕರ್ಷಣೆ ಅನ್ನುವುದು ಆಗುತ್ತದೆ. ನೀವು ಕೊಟ್ಟಂಥ ಹಣ ನಿಮ್ಮ ಕೈ ಸೇರುತ್ತದೆ. ಸಾಲದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತದೆ. ಯಾವುದಾದರೂ ಒಂದು ಹಣದ ಮೂಲ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹೀಗೆ ಮಾಡುವುದರಿಂದ ಸಕಲ ದೋಷಗಳು ಪರಿಹಾರ ಆಗಿ ಶ್ರೀಮಂತಿಕೆ ಪ್ರಾಪ್ತವಾಗುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ಯಾವುದೇ ಒಂದು ಸಮಸ್ಯೆ ಆಗಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಯಾವುದೇ ಒಂದು ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.